ಈದ್ ಮುಬಾರಕ್. ಕಾರಟಗಿ ಈದ್ಗಾ ಮೈದಾನದಲ್ಲಿ ಇಂದು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾಗಿ ಈದ್ ಮಿಲಾದ್ ಹಬ್ಬವನ್ನ ಆಚರಿಸಲಾಯಿತು. ಕಾರಟಗಿ ಪಟ್ಟಣ ಸೌಹಾರ್ದಕ್ಕೆ ಕಾರಟಗಿ ಪಟ್ಟಣದ ಶ್ರೀ ಶರಣಬಸವೇಶ್ವರ ಹಾಗೂ ವಲಿ ಸಾಬ್ ದರ್ಗಾ ಆಶೀರ್ವಾದದಿಂದ ಶಾಂತಿಯುತವಾಗಿ ಹಬ್ಬವನ್ನ ಆಚರಿಸಲಾಯಿತು. ನಾಡಿನ ಜನತೆಗೆ ಶುಭವಾಗಲಿ ಎಂದು ಎಲ್ಲ ಮುಸ್ಲಿಂ ಬಾಂಧವರು ದೇವರಲ್ಲಿ ಪ್ರಾರ್ಥನೆ ಮಾಡಿ ಮಳೆ ಬೆಳೆ ಚೆನ್ನಾಗಿ ಆಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದರು. ಮತ್ತು ಬಕ್ರೀದ್ ಹಬ್ಬದ ನಿಮಿತ್ತ ಕಾರಟಗಿಯಲ್ಲಿ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಿಯವರು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಾಗಿ ಮತ್ತು ಮೌನೇಶ್ ದಡ್ಸುಗುರು ಹಾಗೂ ಮಂಜುನಾಥ್ ಮಸ್ಕಿ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು. ಇವರಿಗೆ ಮುಸ್ಲಿಂ ಸಮಾಜದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಶಿವರಾಜ್ ತಂಗಡಿ ಸಚಿವರು ಸಾಮೂಹಿಕ ಪ್ರಾರ್ಥನೆಯಲ್ಲಿ ಭಾಗವಹಿಸಿ ಪ್ರಾರ್ಥನೆ ಸಲ್ಲಿಸಿದರು.
ಮುಸ್ಲಿಂ ಸಮಾಜದ ಬಂಧುಗಳು ಇವತ್ತ ಬಕ್ರೀದ್ ಹಬ್ಬವನ್ನ ಮಾಡೋದ್ರ ಜೊತೆಗೆ, ಬಕ್ರೀದ್ ಹಬ್ಬ ಅಂದ್ರೆ ತ್ಯಾಗ ಬಲಿದಾನದ ಒಂದು ಸಂಕೇತ. ಈ ದೇಶಕ್ಕೆ ತದ್ದೇ ಆದಂತ ತ್ಯಾಗ ಬಲಿದಾನವನ್ನ ಕೊಟ್ಟಂತ ಸ್ವತಂತ್ರ ಹೋರಾಟದಿಂದ ಹಿಡ್ಕೊಂಡು ಎಲ್ಲರೂ ನಾವು ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ್ ಎಲ್ಲರೂ ಒಂದಾಗಿ ಹೋರಾಟವನ್ನ ಮಾಡಿ ಇವತ್ತ ಸ್ವತಂತ್ರ ತಗೊಂಡಂತ ಟೈಮ್ದೊಳಗ ಇದು ವಿಶೇಷವಾದಿ ಒಂದ್ ಕಡೆ ರಂಜಾನ್ ಹಬ್ಬ ನೀವು ಬಹಳ ವಿಶೇಷವಾಗಿ ಆಚರಣೆ ಮಾಡೋದು ಮತ್ತು ಇನ್ನೊಂದು ಬಕ್ರೀದ್ ಹಬ್ಬ, ಮೊಹಮ್ಮದ್ ಪೈಗಂಬರ್ ಅವರ ಒಂದು ಸಂದೇಶದ ದಿವಸ ಇವತ್ತು ಬಕ್ರೀದ್ ತ್ಯಾಗ ಬಲಿದಾನದ ಒಂದು ದಿವಸ. ಇವತ್ತ ನೀವೆಲ್ಲರೂ, ಇವತ್ತು ನಾನು ಕೇಳಿದೆ ಪ್ರಾರ್ಥನೆಯೊಳಗೆ, ದೇಶಕ್ಕೆ, ಬಡವರಿಗೆ, ನಿರ್ಗತಿಕರಿಗೆ ಆ ಅಲ್ಲ ಎಲ್ಲವನ್ನ ಕೊಡ್ಲಿ ಅನ್ನೋ ಒಂದು ಸಂಕೇತ ಸಂದೇಶವನ್ನ ನಮ್ಮ ಗುರುಗಳು ಕೊಟ್ಟರು. ನಿಜವಾಗ್ಲೂ ಅದು ಬಹಳ ಮೆಚ್ಚುವಂತದ್ದು. ಇದು ಕೆಲವೊಂದಿಷ್ಟು ವಿಚಾರವನ್ನ ತಿಳ್ಕ ತಿಳಿದ್ರೆ ನಮಗೆ ಬಹಳ ಅದ್ಭುತವಾದಂತ ಈ ಒಂದು ದಿವಸ. ಈ ದಿವಸ ನಿಮ್ಮೆಲ್ಲರಿಗೂ, ನೀವೊಂದೇ ಅಲ್ಲ, ಹಿಂದೂ ಮುಸ್ಲಿಂ ನಾವೆಲ್ಲರೂ ಬಾಂಧುಗಳು.